ನಮಸ್ಕಾರ, ನಾನು ನಿಮ್ಮ ಅನುಶುದ್ಧ ದೇವರನವದಗಿ, Anusidda Polity Classes ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ಸಂಚಿಕೆಯಲ್ಲಿ ನಾವು ಯಾವ ವಿಷಯದ ಬಗ್ಗೆ ತಿಳಿದುಕೊಳ್ಳೋಣ ಅಂದರೆ ಭಾರತದ ಮಧ್ಯಂತರ ಸರ್ಕಾರ ನೋಡೋಣ. ಯಾವ ಸರ್ಕಾರದ ಬಗ್ಗೆ? ಭಾರತದ ಮಧ್ಯಂತರ ಸರ್ಕಾರದ ಬಗ್ಗೆ ನೋಡೋಣ. ಯಾವ ರೀತಿ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ? ಪ್ರಶ್ನೆಗೆ ಭಾರತದ ಮಧ್ಯಂತರ ಸರ್ಕಾರದ ಬಗ್ಗೆ ಟಿಪ್ಪಣಿ ಬರೆಯಿರಂತ ಆವಾಗವಾಗ ಎಷ್ಟು ಅಂಕಕ್ಕೆ ಕೇಳುವಂಥ ಪ್ರಶ್ನೆ ಅಂದರೆ 5 ಅಂಕಕ್ಕೆ ಕೇಳುವಂಥ ಪ್ರಶ್ನೆ. ಎಷ್ಟು ಅಂಕಕ್ಕೆ? 5 ಅಂಕಕ್ಕೆ ಕೇಳುವಂಥ ಪ್ರಶ್ನೆ. ಯಾವ ರೀತಿ ಕೇಳಬಹುದು ಇದೇ ಪ್ರಶ್ನೆ? ಭಾರತದ ಮಧ್ಯಂತರ ಸರ್ಕಾರದ ಬಗ್ಗೆ ಟಿಪ್ಪಣಿ ಬರೆಯಿರಿ ಅಂತ ಆದರೂ ಕೇಳಬಹುದು, ಅಥವಾ ಭಾರತದ ತಾತ್ಕಾಲಿಕ ಸರ್ಕಾರ, ಯಾವ ಸರ್ಕಾರ? ಭಾರತದ ತಾತ್ಕಾಲಿಕ ಸರ್ಕಾರದ ಬಗ್ಗೆ ಟಿಪ್ಪಣಿ ಬರೆಯಿರಿ ಅಂತಾದರೂ ಕೇಳಬಹುದು. ಸೆಕೆಂಡ್ PUC ಎಕ್ಸಾಮ್ನಲ್ಲಿ ಅತಿ ಹೆಚ್ಚು ಬಾರಿ ಕೇಳಿರ್ತಕ್ಕಂಥ ಪ್ರಶ್ನೆ. ಸ್ನೇಹಿತರೆ, ಈ ಮಧ್ಯಂತರ ಸರ್ಕಾರ ಯಾವ ಸರ್ಕಾರ? ಈ ಮಧ್ಯಂತರ ಸರ್ಕಾರ ನಾವು ತಿಳಿಯೋದಕ್ಕಿಂತ ಪೂರ್ವದಲ್ಲಿ ಇದರ ಹಿನ್ನೆಲೆಯನ್ನು ತಿಳಿದುಕೊಳ್ಳುವಂಥ ಪ್ರಯತ್ನ ಮಾಡೋಣ. ಯಾವ ಸರ್ಕಾರದ ಬಗ್ಗೆ ತಿಳಿಯೋದಕ್ಕಿಂತ ಪೂರ್ವದಲ್ಲಿ ಭಾರತದ ಮಧ್ಯಂತರ ಸರ್ಕಾರ ಏನೈತಲ್ಲ ಅಥವಾ ತಾತ್ಕಾಲಿಕ ಸರ್ಕಾರ ಏನೈತಲ್ಲ, ಈ ಸರ್ಕಾರ ತಿಳಿಯೋದಕ್ಕಿಂತ ಪೂರ್ವದಲ್ಲಿ ನಾವು ಇದರ ಹಿನ್ನೆಲೆಯನ್ನು ತಿಳಿದುಕೊಳ್ಳುವಂಥ ಪ್ರಯತ್ನ ಮಾಡೋಣ. 1946ರಲ್ಲಿ, ಎಂಥ 46? 46ರಲ್ಲಿ ಕ್ಯಾಬಿನೆಟ್ ಮಿಷನ್ ರಚನೆ ಮಾಡಲಾಯಿತು. ಯಾವ ಮಿಷನ್? ಕ್ಯಾಬಿನೆಟ್ ಮಿಷನ್ ಅಥವಾ ರಾಜ್ಯಾಂಗ ಸಮಿತಿಯನ್ನು ರಚನೆ ಮಾಡಲಾಯಿತು. ಈ ಕ್ಯಾಬಿನೆಟ್ ಮಿಷನ್ ಅಥವಾ ರಾಜ್ಯಾಂಗ ಸಮಿತಿಯನ್ನು ಯಾರು ರಚನೆ ಮಾಡಲಾಗುತ್ತದೆ ಅಂದರೆ ಕ್ಲೆಮೆಂಟ್ ಅಟ್ಲೆ ಅನ್ನುವಂಥ ವ್ಯಕ್ತಿ. ಯಾವ ಅಟ್ಲೆ? ಕ್ಲೆಮೆಂಟ್ ಅಟ್ಲೆ ಅನ್ನುವಂಥ ವ್ಯಕ್ತಿ ಏನದಾರಲ್ಲ, ಇವರೇನು ಮಾಡ್ತಾರಂದರೆ ಕ್ಯಾಬಿನೆಟ್ ಸಮಿತಿಯನ್ನು ರಚನೆ ಮಾಡ್ತಾರೆ. ಈ ಸಮಿತಿಯ ಅಂದರೆ ಈ ಕ್ಯಾಬಿನೆಟ್ ಸಮಿತಿಯ ಸದಸ್ಯರನ್ನಾಗಿ ಯಾರಿಗೆ ನೇಮಕ ಮಾಡಲಾಗುತ್ತದೆ ಅಂತ ನೋಡುವುದಾದರೆ ಸರ್ ಪೆಥಿಕ್ ಲಾರೆನ್ಸ್. ಯಾವ ಲಾರೆನ್ಸ್? ಸರ್ ಪೆಥಿಕ್ ಲಾರೆನ್ಸ್ ಇವರಿಗೆ ಈ ಕ್ಯಾಬಿನೆಟ್ ಸಮಿತಿಯ ಸದಸ್ಯರನ್ನಾಗಿ ನೇಮಕ ಮಾಡಲಾಗುತ್ತದೆ. ಮತ್ತು ಯಾರಿಗೆ ನೇಮಕ ಮಾಡಲಾಗುತ್ತದೆ ಅಂತ ನೋಡುವುದಾದರೆ ಎ.ವಿ. ಅಲೆಕ್ಸಾಂಡರ್ ಅನ್ನುವಂಥ ವ್ಯಕ್ತಿ ಏನದಾರಲ್ಲ, ಇವರಿಗೆ ಈ ಎ.ವಿ. ಅಲೆಕ್ಸಾಂಡರ್ ಅವರನ್ನು ಸಹಿತ ಈ ಕ್ಯಾಬಿನೆಟ್ ಸಮಿತಿಯ ಸದಸ್ಯರನ್ನಾಗಿ ನೇಮಕ ಮಾಡ್ತಾರೆ. ನೆಕ್ಸ್ಟ್ ಸರ್ ಸ್ಟಾಫರ್ಡ್ ಕ್ರಿಪ್ಸ್ ಅನ್ನುವಂಥವ್ರು ಏನದಾರಲ್ಲ, ಯಾವ ಕ್ರಿಪ್ಸ್?
ಸರ್ ಸ್ಟಾಫರ್ಡ್ ಕ್ರಿಪ್ಸ್ ಅವರು ಏನದಾರಲ್ಲ, ಈ ಸರ್ ಸ್ಟಾಫರ್ಡ್ ಕ್ರಿಪ್ಸ್ ರವರನ್ನು ಏನು ಮಾಡ್ತಾರಂದರೆ ಇವರಿಗೂ ಸಹಿತ ಈ ಕ್ಯಾಬಿನೆಟ್ ಸಮಿತಿಯ ಸದಸ್ಯರನ್ನಾಗಿ ನೇಮಕ ಮಾಡಲಾಗುತ್ತದೆ. ಈ ಕ್ಯಾಬಿನೆಟ್ ಸಮಿತಿ ಅಂದ್ರೆ 1946ರ ಕ್ಯಾಬಿನೆಟ್ ಸಮಿತಿ ಏನು ಹೇಳ್ತದಂದರೆ, ಭಾರತದಲ್ಲಿರ್ತಕ್ಕಂಥ ಎಲ್ಲ ರಾಜಕೀಯ ಪಕ್ಷಗಳನ್ನು ಒಂದುಗೂಡಿ ಮಧ್ಯಂತರ ಸರ್ಕಾರ ರಚನೆ ಮಾಡಿಕೊಳ್ಳುವುದಕ್ಕೆ ಅವಕಾಶ ಒದಗಿಸಿಕೊಟ್ಟಿತ್ತು. ಭಾರತದಲ್ಲಿರ್ತಕ್ಕಂಥ ಎಲ್ಲ ರಾಜಕೀಯ ಪಕ್ಷಗಳು ಒಂದುಗೂಡಿ ಯಾವ ಸರ್ಕಾರ ರಚನೆಗೆ ಅವಕಾಶ ಒದಗಿಸಿಕೊಡಲಾಯಿತು ಅಂದರೆ ಭಾರತದ ಮಧ್ಯಂತರ ಸರ್ಕಾರ ಅಥವಾ ತಾತ್ಕಾಲಿಕ ಸರ್ಕಾರ ರಚನೆಗೆ ಅವಕಾಶ ಒದಗಿಸಿಕೊಡಲಾಯಿತು. ಯಾವ ಸಮಿತಿ ಅವಕಾಶ ಒದಗಿಸಿಕೊಡಲಾಯಿತು? ಈ ಕ್ಯಾಬಿನೆಟ್ ಸಮಿತಿ ಅವಕಾಶ ಒದಗಿಸಿಕೊಡಲಾಯಿತು. ಆ ಸಂದರ್ಭದಲ್ಲಿ ರಾಷ್ಟ್ರದೊಳಗಿರ್ತಕ್ಕಂಥ ಮುಸ್ಲಿಂ ಲೀಗ್ ಅನ್ನುವಂಥ ಪಕ್ಷ ಏನೈತಲ್ಲ, ಇದನ್ನು ವಿರೋಧವನ್ನು ವ್ಯಕ್ತಪಡಿಸುವಂಥ ಪ್ರಯತ್ನ ಮಾಡ್ತೈತಿ. ಯಾಕೆ ವಿರೋಧವನ್ನು ಯಾಕೆ ವ್ಯಕ್ತಪಡಿಸಿತು ಈ ಮುಸ್ಲಿಂ ಲೀಗ್ ಅಂತ ನೋಡುವುದಾದರೆ, ಈ ಕ್ಯಾಬಿನೆಟ್ ಮಿಷನ್ ಭಾರತ ಮತ್ತು ಪಾಕಿಸ್ತಾನ ಎರಡೂ ವಿಭಜನೆಯ ಸೂತ್ರ ಏನೈತಲ್ಲ, ಇದನ್ನು ತಿರಸ್ಕಾರ ಮಾಡಿತು. ಆದ ಕಾರಣ ಈ ಮುಸ್ಲಿಂ ಲೀಗ್ ಅನ್ನುವಂಥ ಸಂಘಟನೆ ಏನೈತಲ್ಲ ಅಥವಾ ಪಕ್ಷ ಏನೈತಲ್ಲ, ಇದು ಈ ಮಧ್ಯಂತರ ಸರ್ಕಾರವನ್ನು ವಿರೋಧ ವ್ಯಕ್ತಪಡಿಸಿತು. ಮುಂದೆ ಅಂದ್ರೆ ಈ ಮಧ್ಯಂತರ ಸರ್ಕಾರ ಏನೈತಲ್ಲ, ಇದನ್ನು ವಿರೋಧವನ್ನು ವ್ಯಕ್ತಪಡಿಸಿತು. ಆ ಸಂದರ್ಭದಲ್ಲಿ ಅಂದ್ರೆ 1946 ಸೆಪ್ಟೆಂಬರ್ 2ಕ್ಕೆ ಏನು ಮಾಡ್ಕೊಳ್ತಾರೆ, ಮಧ್ಯಂತರ ಸರ್ಕಾರವನ್ನು ರಚನೆ ಮಾಡಿಕೊಂಡ ಬಳಿಕ ಮುಂದೆ ಲಾರ್ಡ್ ವೆವಲ್, ಯಾವ ವೆವೆಲ್ಲ, ಲಾರ್ಡ್ ವೆವೆಲ್ ಅವರು ಏನದಾರಲ್ಲ, ಈ ಲಾರ್ಡ್ ವೆವೆಲ್ ಅವರ ಕೆಲವೊಂದಿಷ್ಟು ನಿಯಮಗಳ ಅನುಗುಣವಾಗಿ, ಕೆಲವೊಂದಿಷ್ಟು ಸಲಹೆಗಳ ಅನುಗುಣವಾಗಿ ಮುಸ್ಲಿಂ ಲೀಗ್ ಅನ್ನುವಂಥ ಪಕ್ಷ ಏನೈತಲ್ಲ, ಈ ಮುಸ್ಲಿಂ ಲೀಗ್ ಅನ್ನುವಂಥ ಪಕ್ಷ ಭಾರತದ ಮಧ್ಯಂತರ ಸರ್ಕಾರಕ್ಕೆ ಯಾವಾಗ ಬೆಂಬಲ ನೀಡಿತು ಅಂತ ಪ್ರಶ್ನೆ ಮಾಡಿದರೆ 1946 ಅಕ್ಟೋಬರ್ 16ರಂದು ಬೆಂಬಲವನ್ನು ನೀಡಿತು. ಮಧ್ಯಂತರ ಸರ್ಕಾರ ರಚನೆಯಾಗಿದ್ದು 1946 ಸೆಪ್ಟೆಂಬರ್ 2. ಯಾರ ಆಹ್ವಾನದ ಮೇರೆಗೆ ಅಂದರೆ ಈ ಲಾರ್ಡ್ ವೆವೆಲ್ ಅವರು ಏನದಾರಲ್ಲ, ಇವರ ಆಹ್ವಾನದ ಮೇರೆಗೆ ಏನಂದರೆ ನಮ್ಮ ಜವಾಹರ್ಲಾಲ್ ನೆಹರು ಅವರು ಮಧ್ಯಂತರ ಸರ್ಕಾರವನ್ನು ರಚನೆ ಮಾಡಿಕೊಂಡ್ರು. ಮುಂದೆ ಲಾರ್ಡ್ ವೆವೆಲ್ ಅವರ ಕೆಲವೊಂದಿಷ್ಟು ಸಲಹೆಗಳ ಅನುಗುಣವಾಗಿ ಮುಸ್ಲಿಂ ಲೀಗ್ ಅನ್ನುವಂಥ ಪಕ್ಷ ಏನೈತಲ್ಲ, ಈ ಮುಸ್ಲಿಂ ಲೀಗ್ ಅನ್ನುವಂಥ ಪಕ್ಷ 1946 ಅಕ್ಟೋಬರ್ 16ರಂದು ಮಧ್ಯಂತರ ಸರ್ಕಾರಕ್ಕೆ ಬೆಂಬಲವನ್ನು ನೀಡಿತು. ಮಧ್ಯಂತರ ಸರ್ಕಾರಕ್ಕೆ ಬೆಂಬಲವನ್ನು ನೀಡಿದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಸಚಿವ ಸಂಪುಟ ಸದಸ್ಯರೇನು ಮಾಡಿದ್ರಂದರೆ ಈ ಅಂದ್ರೆ ಮಧ್ಯಂತರ ಸರ್ಕಾರದಿಂದ ಹೊರಬರುವಂಥ ಪ್ರಯತ್ನವನ್ನು ಮಾಡಿದರು.
ಮಧ್ಯಂತರ ಸರ್ಕಾರದಿಂದ ಏನಂದರೆ ಹೊರಬರುವಂಥ ಪ್ರಯತ್ನ ಮಾಡಿದರು. ಶರತ್ ಚಂದ್ರ ಬೋಸ್ ಅನ್ನುವಂಥ ವ್ಯಕ್ತಿಯವರು ಏನಿದಾರಲ್ಲ, ಇವರು ಸಹಿತ ಯಾವಾಗ ಮುಸ್ಲಿಂ ಲೀಗ್ ಅನ್ನುವಂಥ ಪಾರ್ಟಿ ಮಧ್ಯಂತರ ಸರ್ಕಾರಕ್ಕೆ ಬೆಂಬಲ ನೀಡಿತಲ್ಲ, ಆ ಸಂದರ್ಭದಲ್ಲಿ ಶರತ್ ಚಂದ್ರ ಬೋಸ್ ಅವರಾಗಿರ್ಬೋದು, ಇನ್ನಿತರ ಹಲವಾರು ನಾಯಕರೇನಿದಾರಲ್ಲ ಸಚಿವ ಸಂಪುಟದಿಂದ ಹೊರಬಂದರು. ಯಾಕೆ ರಚನೆ ಇತ್ತು, ಇದರ ಉದ್ದೇಶ ನೆಕ್ಸ್ಟ್ ನೋಡಿ. ಈ ಮಧ್ಯಂತರ ಸರ್ಕಾರ ಇದರ ಉದ್ದೇಶ ಏನಾಗಿತ್ತು, ಯಾಕೆ ರಚನೆ ಮಾಡಿಕೊಂಡ್ರು? 1946 ಸೆಪ್ಟೆಂಬರ್ 2ರಂದು ಮಧ್ಯಂತರ ಸರ್ಕಾರ ಯಾಕೆ ರಚನೆ ಮಾಡಿಕೊಂಡರು ಅಂತ ಪ್ರಶ್ನೆ ಮಾಡಿದರೆ, ಭಾರತಕ್ಕೆ ಒಂದು ಹೊಸ ಸಂವಿಧಾನ ರಚಿಸಬೇಕೆಂಬ, ಅಂದ್ರೆ ಭಾರತಕ್ಕೊಂದು ಹೊಸ ಸಂವಿಧಾನವನ್ನು ರಚಿಸಬೇಕೆಂಬ ಉದ್ದೇಶದಿಂದ ಈ ಮಧ್ಯಂತರ ಸರ್ಕಾರವನ್ನು ರಚನೆ ಮಾಡಿಕೊಂಡರು. ಯಾವ ಸರ್ಕಾರ ರಚನೆ ಮಾಡಿಕೊಂಡರು? ಮಧ್ಯಂತರ ಸರ್ಕಾರವನ್ನು ರಚನೆ ಮಾಡಿಕೊಂಡರು. ಸ್ನೇಹಿತರೆ, ಈ ಮಧ್ಯಂತರ ಸರ್ಕಾರದಲ್ಲಿ ನಾವು ವೈಸರಾಯರವರ ಕಾರ್ಯಕಾರಿ ಮಂಡಳಿ ಅಂತ ನೋಡಿಕೊಳ್ಳಲಾಗುವುದು. ಯಾವ ಮಂಡಳಿ? ವೈಸರಾಯರವರ ಕಾರ್ಯಕಾರಿ ಮಂಡಳಿ. ಈ ವೈಸರಾಯರವರ ಕಾರ್ಯಕಾರಿ ಮಂಡಳಿ ಏನೈತಲ್ಲ, ಈ ಮಂಡಳಿಯು ಮಂತ್ರಿ ಮಂಡಲವಾಗಿ ಮಾರ್ಪಟ್ಟಿತು. ಯಾವ ಮಂಡಲವಾಗಿ? ಮಂತ್ರಿ ಮಂಡಲವಾಗಿ ಮಾರ್ಪಟ್ಟಿತು. ಭಾರತದ ಮಧ್ಯಂತರ ಸರ್ಕಾರದಲ್ಲಿ ಅಥವಾ ಭಾರತದ ತಾತ್ಕಾಲಿಕ ಸರ್ಕಾರದಲ್ಲಿ ಈ ವೈಸರಾಯ ಕಾರ್ಯಕಾರಿ ಮಂಡಳಿ ಏನೈತಲ್ಲ, ಈ ಮಂಡಳಿ ಮಂತ್ರಿ ಮಂಡಲವಾಗಿ ಬದಲಾವಣೆಯಾಯಿತು. ಈ ವೈಸರಾಯ ಕಾರ್ಯಕಾರಿ ಮಂಡಳಿಯು ಮಧ್ಯಂತರ ಸರ್ಕಾರದ ಕಾರ್ಯಾಂಗದ ಕಾರ್ಯಗಳನ್ನು ನಿರ್ವಹಿಸುತ್ತಿತ್ತು. ವೈಸರಾಯ ಕಾರ್ಯಕಾರಿ ಮಂಡಳಿಯು ಮಧ್ಯಂತರ ಸರ್ಕಾರದ ಕಾರ್ಯಾಂಗದ ಕಾರ್ಯಗಳನ್ನು ನಿರ್ವಹಿಸುತ್ತಿತ್ತು. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಈ ಮಧ್ಯಂತರ ಸರ್ಕಾರದಲ್ಲಿ ವೈಸರಾಯ ಕಾರ್ಯಕಾರಿ ಮಂಡಳಿ ಏನೈತಲ್ಲ, ಜವಾಬ್ದಾರಿಯುತವಾಗಿ ಕಾರ್ಯನಿರ್ವಹಣೆ ಮಾಡುವಂಥ ಪ್ರಯತ್ನ ಮಾಡಿತು. ನೆಕ್ಸ್ಟ್, ಈ ಮಧ್ಯಂತರ ಸರ್ಕಾರದಲ್ಲಿ ವೈಸರಾಯರವರ ಉಪಾಧ್ಯಕ್ಷರನ್ನಾಗಿ ಯಾರಿಗೆ ನೇಮಿಸಲಾಯಿತು ಅಂತ ನೋಡುವುದಾದರೆ ಜವಾಹರ್ಲಾಲ್ ನೆಹರು ಅವರಿಗೆ. ನಮ್ಮ ರಾಷ್ಟ್ರದ ವಿದೇಶಾಂಗ ನೀತಿಯ ಪಿತಾಮಹರಾಗಿರ್ತಕ್ಕಂಥ, ಪಂಚವಾರ್ಷಿಕ ಯೋಜನೆಯ ರೂವಾರಿಯಾಗಿರ್ತಕ್ಕಂಥ, ಭಾರತದ ಆಧುನಿಕ ಶಿಲ್ಪಿಯಾಗಿರ್ತಕ್ಕಂಥ ಈ ಜವಾಹರ್ಲಾಲ್ ನೆಹರು ಅವರಿಗೆ ವೈಸರಾಯ ಕಾರ್ಯಕಾರಿ ಮಂಡಳಿಯ ಉಪಾಧ್ಯಕ್ಷರನ್ನಾಗಿ ನೇಮಕ ಮಾಡಲಾಯಿತು. ಯಾವ ಸರ್ಕಾರದಲ್ಲಿ ಅಂದರೆ ಮಧ್ಯಂತರ ಸರ್ಕಾರ. ಯಾವ ಸರ್ಕಾರ? ಮಧ್ಯಂತರ ಸರ್ಕಾರದಲ್ಲಿ ರಾಷ್ಟ್ರದ ಪ್ರಥಮ ಪ್ರಧಾನಮಂತ್ರಿಯಾಗಿರ್ತಕ್ಕಂಥ ಜವಾಹರ್ಲಾಲ್ ನೆಹರು ಅವರಿಗೆ ವೈಸರಾಯ ಕಾರ್ಯಕಾರಿ ಮಂಡಳಿಯ ಉಪಾಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗುತ್ತದೆ. ಇದು ಸಹಿತ ಎಕ್ಸಾಮ್ನಲ್ಲಿ ಅತಿ ಹೆಚ್ಚು ಬಾರಿ ಕೇಳಿರ್ತಕ್ಕಂಥ ಪ್ರಶ್ನೆ. ವೈಸರಾಯ ಕಾರ್ಯಕಾರಿ ಮಂಡಳಿಯ ಉಪಾಧ್ಯಕ್ಷರನ್ನಾಗಿ ಯಾರಿಗೆ ನೇಮಕ ಮಾಡಲಾಗಿದೆ ಅಂತ ಪ್ರಶ್ನೆ ಮಾಡಿದರೆ ಜವಾಹರ್ಲಾಲ್ ನೆಹರು ಅವರಿಗೆ.
ವೈಸರಾಯ ಕೇವಲ ನಾಮಮಾತ್ರ ಅಧಿಕಾರವನ್ನು ಹೊಂದಿದ್ದರು. ಈ ಮಧ್ಯಂತರ ಸರ್ಕಾರದಲ್ಲಿ ವೈಸರಾಯರವರು ಅಂದ್ರೆ ಲಾರ್ಡ್ ವೆವೆಲ್ ಅನ್ನುವಂಥ ವ್ಯಕ್ತಿಯವರು ಏನಿದಾರಲ್ಲ, ಇವರು ಮುಂದೆ ಮೌಂಟ್ ಬ್ಯಾಟನ್ ಅವರು ಆಗ್ತಾರೆ. ಮೌಂಟ್ ಅಂದ್ರೆ ಈ ಮಧ್ಯಂತರ ಸರ್ಕಾರ ರಚನೆ ಮಾಡುವಂಥ ಸಂದರ್ಭದಲ್ಲಿ ವೈಸರಾಯ ಯಾರಾಗಿದ್ದರು ಅಂತ ಪ್ರಶ್ನೆ ಮಾಡಿದರೆ ಲಾರ್ಡ್ ವೆವೆಲ್ರವರು. ಯಾವ ವೆವೆಲ್ರವರು? ಲಾರ್ಡ್ ವೆವೆಲ್ರವರು ಏನದಾರಲ್ಲ, ಇವರು ವೈಸರಾಯರಾಗಿ ಕಾರ್ಯನಿರ್ವಹಣೆ ಮಾಡ್ತಿದ್ರು. ಮುಂದೆ ಏನಪ್ಪ ಅಂದರೆ ವೈಸರಾಯರಾಗಿ ಯಾರಿಗೆ ನೇಮಕ ಮಾಡಲಾಯಿತು ಅಂತ ಪ್ರಶ್ನೆ ಮಾಡಿದರೆ ಮೌಂಟ್ ಬ್ಯಾಟನ್. ಯಾವ ಬ್ಯಾಟನ್ನ? ಮೌಂಟ್ ಬ್ಯಾಟನ್ ರವರಿಗೆ ಏನು ಮಾಡ್ತಾರೆ ಅಂದರೆ ವೈಸರಾಯರನ್ನಾಗಿ ನೇಮಕ ಮಾಡ್ತಾರೆ. ಈ ಮಧ್ಯಂತರ ಸರ್ಕಾರದಲ್ಲಿ ವೈಸರಾಯ ಕೇವಲ ನಾಮಮಾತ್ರ ಅಧಿಕಾರವನ್ನು ಹೊಂದಿದ್ದರು. ಎಲ್ಲ ಅಂದ್ರೆ ಈ ಮಧ್ಯಂತರ ಸರ್ಕಾರದಲ್ಲಿ ನೈಜ ಕಾರ್ಯಾಂಗದ ಎಲ್ಲ ಅಧಿಕಾರಗಳ ಯಾರು ನಿರ್ವಹಿಸಿಕೊಂಡು ಹೋಗುತ್ತಿದ್ದರು ಅಂದರೆ ನಮ್ಮ ವೈಸರಾಯ ಕಾರ್ಯಕಾರಿ ಮಂಡಳಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಜವಾಹರ್ಲಾಲ್ ನೆಹರು ಅವರು ನಿರ್ವಹಿಸಿಕೊಂಡು ಹೋಗುತ್ತಿದ್ದರು. ವೈಸರಾಯ ಕೇವಲ ನಾಮಮಾತ್ರ ಅಧಿಕಾರವನ್ನು ಹೊಂದಿದ್ದರು. ಇಲ್ಲಿ ನೈಜ ಅಧಿಕಾರವನ್ನು ಹೊಂದಿರತಕ್ಕಂಥ ವ್ಯಕ್ತಿ ಯಾರಂದರೆ ನಮ್ಮ ಜವಾಹರ್ಲಾಲ್ ನೆಹರು ಅವರು. ಇನ್ನು ಈ ಮಧ್ಯಂತರ ಸರ್ಕಾರ ಸಂಪೂರ್ಣವಾಗಿ ಭಾರತೀಯರಿಂದ ಕೂಡಿರ್ತಕ್ಕಂಥ ಸರ್ಕಾರವಾಗಿತ್ತು. ಈ ಮಧ್ಯಂತರ ಸರ್ಕಾರ ಏನೈತಲ್ಲ, ಈ ಮಧ್ಯಂತರ ಸರ್ಕಾರ ಸಂಪೂರ್ಣವಾಗಿ ಭಾರತೀಯರಿಂದ ಕೂಡಿರ್ತಕ್ಕಂಥ ಸರ್ಕಾರವಾಗಿತ್ತು. ಅಷ್ಟೇ ಅಲ್ಲದೆ ಈ ಮಧ್ಯಂತರ ಸರ್ಕಾರದಲ್ಲಿ ಜವಾಹರ್ಲಾಲ್ ನೆಹರು ಅವರಿಗೆ, ಯಾವ ನೆಹರು ಅವರಿಗೆ? ಜವಾಹರ್ಲಾಲ್ ನೆಹರು ಅವರಿಗೆ ಸರ್ಕಾರ ಅಂದ್ರೆ ಪ್ರಧಾನಮಂತ್ರಿಯನ್ನಾಗಿ ನೇಮಕ ಮಾಡಲಾಯಿತು. ಈ ಮಧ್ಯಂತರ ಸರ್ಕಾರದಲ್ಲಿ ಪ್ರಧಾನಮಂತ್ರಿಯನ್ನಾಗಿ ಯಾರಿಗೆ ನೇಮಕ ಮಾಡಲಾಯಿತು ಅಂತ ಪ್ರಶ್ನೆ ಮಾಡಿದರೆ ಜವಾಹರ್ಲಾಲ್ ನೆಹರು ಅವರು. ವೈಸರಾಯ ಕಾರ್ಯಕಾರಿ ಮಂಡಳಿಯ ಉಪಾಧ್ಯಕ್ಷರ್ಯಾರು? ಜವಾಹರ್ಲಾಲ್ ನೆಹರು ಅವರೇ. ಮಧ್ಯಂತರ ಸರ್ಕಾರದಲ್ಲಿ ಪ್ರಧಾನಮಂತ್ರಿಯನ್ನಾಗಿ ಯಾರಿಗೆ ನೇಮಕ ಮಾಡಲಾಯಿತು? ಜವಾಹರ್ಲಾಲ್ ನೆಹರು ಅವರಿಗೆ. ಈ ಮಧ್ಯಂತರ ಸರ್ಕಾರ ಎಲ್ಲಿಯವರೆಗೆ ಅಸ್ತಿತ್ವದಲ್ಲಿತ್ತು ಅಂತ ನೋಡುವುದಾದರೆ ಭಾರತಕ್ಕೆ ಸ್ವಾತಂತ್ರ್ಯ ಸಿಗುವವರೆಗೆ. ಮಧ್ಯಂತರ ಸರ್ಕಾರ ಅಥವಾ ತಾತ್ಕಾಲಿಕ ಸರ್ಕಾರ ಏನೈತಲ್ಲ, ಈ ಸರ್ಕಾರ ಎಲ್ಲಿಯವರೆಗೆ ಅಸ್ತಿತ್ವದಲ್ಲಿತ್ತು ಅಂತ ನೋಡುವುದಾದರೆ ಭಾರತಕ್ಕೆ ಸ್ವಾತಂತ್ರ್ಯ ಸಿಗುವವರೆಗೆ, ಅಂದರೆ 1947 ಆಗಸ್ಟ್ 15ರವರೆಗೆ ಮಧ್ಯಂತರ ಸರ್ಕಾರ ಅಸ್ತಿತ್ವದಲ್ಲಿತ್ತು. ಇದು ಸಹಿತ ಒಂದು ಅಂಕಕ್ಕೆ ಕೇಳುವಂಥ ಪ್ರಶ್ನೆ. ಎಕ್ಸಾಮ್ನಾಗ ಏನು ಕೇಳ್ತಾರೆ ಅಂದ್ರೆ ಮಧ್ಯಂತರ ಸರ್ಕಾರ ಯಾವಾಗ ರಚನೆ ಮಾಡಲಾಯಿತು ಅಂತ ಪ್ರಶ್ನೆ ಮಾಡಿದರೆ 1946 ಸೆಪ್ಟೆಂಬರ್ 2ರಂದು ರಚನೆ ಮಾಡಲಾಯಿತು.
ಮಧ್ಯಂತರ ಸರ್ಕಾರ ಯಾರ ಆಹ್ವಾನದ ಮೇರೆಗೆ ರಚನೆ ಮಾಡಲಾಯಿತು ಅಂದರೆ ಅಂದಿನ ವೈಸರಾಯರಾಗಿರ್ತಕ್ಕಂಥ ಲಾರ್ಡ್ ವೆವೆಲ್ರವರ ಆಹ್ವಾನದ ಮೇರೆಗೆ ರಚನೆ ಮಾಡಲಾಯಿತು. ಯಾರು ರಚನೆ ಮಾಡಿಕೊಂಡ್ರಂದರೆ ಜವಾಹರ್ಲಾಲ್ ನೆಹರು ಅವರು. ಯಾವ ನೆಹರು ಅವರು? ಜವಾಹರ್ಲಾಲ್ ನೆಹರು ಅವರು. ಈ ಮಧ್ಯಂತರ ಸರ್ಕಾರಕ್ಕೆ ಮುಸ್ಲಿಂ ಲೀಗ್, ಯಾವ ಲೀಗ? ಮುಸ್ಲಿಂ ಲೀಗ್ ಅನ್ನುವಂಥ ಪಕ್ಷ ಏನೈತಲ್ಲ, ಈ ಪಕ್ಷ ಯಾವಾಗ ಬೆಂಬಲವನ್ನು ನೀಡಿತು ಅಂತ ಪ್ರಶ್ನೆ ಮಾಡ್ತಾರೆ. 1946 ಅಕ್ಟೋಬರ್ 16ರಂದು ಬೆಂಬಲವನ್ನು ನೀಡಿತು. ಈ ಮಧ್ಯಂತರ ಸರ್ಕಾರದಲ್ಲಿ ವೈಸರಾಯ ಕಾರ್ಯಕಾರಿ ಮಂಡಳಿಯ ಉಪಾಧ್ಯಕ್ಷರನ್ನಾಗಿ ಯಾರಿಗೆ ನೇಮಕ ಮಾಡಲಾಯಿತು ಅಂದರೆ ಜವಾಹರ್ಲಾಲ್ ನೆಹರು ಅವರಿಗೆ ನೇಮಕ ಮಾಡಲಾಯಿತು. ಈ ವೈಸರಾಯ ಕಾರ್ಯಕಾರಿ ಮಂಡಳಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಜವಾಹರ್ಲಾಲ್ ನೆಹರು ಅವರು ನೈಜ ಅಧಿಕಾರವನ್ನು ನಿರ್ವಹಿಸಿಕೊಂಡು ಹೋಗುತ್ತಿದ್ದರು. ಅಷ್ಟೇ ಅಲ್ಲದೆ ಏನಂದರೆ ಈ ಜವಾಹರ್ಲಾಲ್ ನೆಹರು ಅವರನ್ನು ಈ ಜವಾಹರ್ಲಾಲ್ ನೆಹರು ಅವರನ್ನು ಮಧ್ಯಂತರ ಸರ್ಕಾರದಲ್ಲಿ ಪ್ರಧಾನಮಂತ್ರಿಯನ್ನಾಗಿ ನೇಮಕ ಮಾಡಿಕೊಂಡ್ರು. ನೆಕ್ಸ್ಟ್, ಈ ಮಧ್ಯಂತರ ಸರ್ಕಾರ ಎಲ್ಲಿಯವರೆಗೆ ಅಸ್ತಿತ್ವದಲ್ಲಿತ್ತು ಅಂತ ಪ್ರಶ್ನೆ ಮಾಡಿದರೆ 1947 ಆಗಸ್ಟ್ 15ರವರೆಗೆ ಈ ಮಧ್ಯಂತರ ಸರ್ಕಾರ ಅಸ್ತಿತ್ವದಲ್ಲಿತ್ತು. ಈ ಎಲ್ಲ ಪ್ರಶ್ನೆಗಳೇನದಾವಲ್ಲ ಅತಿ ಹೆಚ್ಚು ಬಾರಿ ಕೇಳಿರ್ತಕ್ಕಂಥ ಪ್ರಶ್ನೆಗಳು. ಈ ಮಧ್ಯಂತರ ಸರ್ಕಾರದ ಮಂತ್ರಿಮಂಡಲ ಸದಸ್ಯರನ್ನು ನಾವು ನೋಡುವುದಾದರೆ ಯಾರ್ಯಾರು ಅಂದರೆ ಈ ಮಧ್ಯಂತರ ಸರ್ಕಾರದಲ್ಲಿ ಯಾರಿಗೆ ಯಾವ ಖಾತೆಯನ್ನು ನೀಡಲಾಗಿದೆ ಅಂತ ನೋಡೋಣ. ಯಾವ ಸರ್ಕಾರದಲ್ಲಿ? ಮಧ್ಯಂತರ ಸರ್ಕಾರದಲ್ಲಿ. ಈ ಮಧ್ಯಂತರ ಸರ್ಕಾರದಲ್ಲಿ ಪ್ರಧಾನಮಂತ್ರಿಯನ್ನಾಗಿ ಮತ್ತು ವಿದೇಶಾಂಗದ ಸಚಿವರನ್ನಾಗಿ ಯಾರಿಗೆ ನೇಮಕ ಮಾಡಲಾಯಿತು ಅಂದರೆ ಪಂಡಿತ್ ಜವಾಹರ್ಲಾಲ್ ನೆಹರು ಅವರಿಗೆ. ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಮಧ್ಯಂತರ ಸರ್ಕಾರದಲ್ಲಿ ಯಾವ ಹುದ್ದೆಗಳನ್ನು ಪಡೆದುಕೊಂಡಿದ್ದರು ಅಂತ ನೋಡುವುದಾದರೆ ಪ್ರಧಾನಮಂತ್ರಿ ಸ್ಥಾನವನ್ನು ಅಲಂಕರಿಸಿದರು. ಅಷ್ಟೇ ಅಲ್ಲದೆ ವಿದೇಶಾಂಗ ವ್ಯವಹಾರಗಳ ಇಲಾಖೆ ಏನೈತಲ್ಲ ಇದು ಸಹಿತ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಅಧೀನದಲ್ಲಿತ್ತು. ನೆಕ್ಸ್ಟ್ ವಲ್ಲಭಾಯ್ ಪಟೇಲ್ರವರು, ಸರ್ದಾರ್ ವಲ್ಲಭಾಯ್ ಪಟೇಲ್ರವರು ಏಕೀಕರಣದ ರೂವಾರಿ, ಏಕೀಕರಣದ ಶಿಲ್ಪಿ, ಭಾರತದ ಬಿಸ್ಮಾರ್ಕ್ ಎಂದೇ ಖ್ಯಾತಿಯಾಗಿರ್ತಕ್ಕಂಥ, ಸರ್ದಾರ್ ಅಂತ ಬಿರುದನ್ನು ಪಡೆದುಕೊಂಡಿರ್ತಕ್ಕಂಥ, ಭಾರತದ ಉಕ್ಕಿನ ಮನುಷ್ಯ ಎಂದೇ ಹೆಸರುವಾಸಿಯಾಗಿರ್ತಕ್ಕಂಥ ಸರ್ದಾರ್ ವಲ್ಲಭಾಯಿ ಪಟೇಲ್ರವರು ಏನದರಲ್ಲ, ಈ ಸರ್ದಾರ್ ವಲ್ಲಭಾಯಿ ಪಟೇಲ್ರವರು ರಾಷ್ಟ್ರದ ಉಪ ಪ್ರಧಾನಮಂತ್ರಿಯನ್ನಾಗಿ ಆಯ್ಕೆಯಾದರು. ಅಷ್ಟೇ ಅಲ್ಲದ ಗೃಹ ಸಚಿವರನ್ನಾಗಿ ಸಹಿತ ನೇಮಕ ಮಾಡಲಾಯಿತು. ಯಾವ ಸರ್ಕಾರದಲ್ಲಿ? ಮಧ್ಯಂತರ ಸರ್ಕಾರದಲ್ಲಿ. ಇನ್ನು ಡಾಕ್ಟರ್ BR Ambedkar ಅವರು ಭಾರತದ ಆಧುನಿಕ ಮನು ಎಂದೇ ಖ್ಯಾತಿಯಾಗಿರುವ, ಭಾರತದ ಸಂವಿಧಾನದ ಶಿಲ್ಪಿ ಎಂದು ಹೆಸರು ಪಡೆದಿರುವ ಡಾಕ್ಟರ್ BR Ambedkar ಅವರಿಗೆ ಕಾನೂನು ಸಚಿವರನ್ನಾಗಿ ನೇಮಕ ಮಾಡಲಾಯಿತು. ಯಾವ ಸಚಿವರನ್ನಾಗಿ? ಕಾನೂನು ಸಚಿವರನ್ನಾಗಿ ನೇಮಕ ಮಾಡಲಾಯಿತು. ಇನ್ನು ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ರವರಿಗೆ ಶಿಕ್ಷಣ ಸಚಿವರನ್ನಾಗಿ ನೇಮಕ ಮಾಡಲಾಯಿತು. ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ರವರಿಗೆ ಶಿಕ್ಷಣ ಸಚಿವರನ್ನಾಗಿ ನೇಮಕ ಮಾಡಲಾಯಿತು. ಇನ್ನು ರಾಜ್ಕುಮಾರಿ ಅಮೃತ್ ಕೌರ್ ಅವರಿಗೆ ಆರೋಗ್ಯ ಸಚಿವರನ್ನಾಗಿ ನೇಮಕ ಮಾಡಲಾಯಿತು. ಜವಾಹರ್ಲಾಲ್ ನೆಹರು ಅವರು ಪ್ರಧಾನಮಂತ್ರಿ ಮತ್ತು ವಿದೇಶಾಂಗ ಸಚಿವ ಸ್ಥಾನವನ್ನು ಅಲಂಕರಿಸಿದರೆ, ಸರ್ದಾರ್ ವಲ್ಲಭಾಯಿ ಪಟೇಲ್ರವರು ದೇಶದ ಉಪ ಪ್ರಧಾನಮಂತ್ರಿಯನ್ನಾಗಿ ಆಯ್ಕೆಯಾದರು ಮತ್ತು ಗೃಹ ಸಚಿವರನ್ನಾಗಿ ಆಯ್ಕೆ ಮಾಡಲಾಯಿತು. ಇನ್ನು ರಾಷ್ಟ್ರದ ಸಂವಿಧಾನದ ಶಿಲ್ಪಿಯಾಗಿರುವ ಡಾಕ್ಟರ್ BR Ambedkar ಅವರಿಗೆ ಕಾನೂನಿನ ಸಚಿವರನ್ನಾಗಿ ನೇಮಕ ಮಾಡಲಾಯಿತು. ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ರವರಿಗೆ ಶಿಕ್ಷಣ ಸಚಿವರನ್ನಾಗಿ ನೇಮಕ ಮಾಡಲಾಯಿತು. ಇನ್ನು ರಾಜ್ಕುಮಾರಿ ಅಮೃತ್ ಕೌರ್ ಅವರೇನದರಲ್ಲ, ಇವರಿಗೆ ಆರೋಗ್ಯ ಸಚಿವರನ್ನಾಗಿ ನೇಮಕ ಮಾಡಲಾಯಿತು. ಯಾವ ಸರ್ಕಾರದಲ್ಲಿ ಅಂತ ಪ್ರಶ್ನೆ ಮಾಡಿದರೆ ಮಧ್ಯಂತರ ಸರ್ಕಾರ ಅಥವಾ ತಾತ್ಕಾಲಿಕ ಸರ್ಕಾರ. ಇನ್ನು ಇದೇ ಮಧ್ಯಂತರ ಯಾವ ಸರ್ಕಾರದಲ್ಲಿ? ಈ 1946 ಸೆಪ್ಟೆಂಬರ್ 2ರಂದು ರಚನೆಯಾಗಿರ್ತಕ್ಕಂಥ ಮಧ್ಯಂತರ ಸರ್ಕಾರದಲ್ಲಿ ಕೈಗಾರಿಕಾ ಸಚಿವರನ್ನಾಗಿ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರಿಗೆ ನೇಮಿಸಲಾಯಿತು. ಯಾವ ಪ್ರಸಾದ್? ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರಿಗೆ. ಇನ್ನು ಜಾನ್ ಮತಾಯಿರವರಿಗೆ, ಇವರಿಗೆ ರೈಲ್ವೆ ಮತ್ತು ಸಾರಿಗೆ ಸಚಿವರನ್ನಾಗಿ ನೇಮಕ ಮಾಡಲಾಯಿತು. ನೆಕ್ಸ್ಟ್ ಬಾಬು ಜಗಜೀವನ್ ರಾವ್ರವರಿಗೆ, ಇವರಿಗೆ ಕಾರ್ಮಿಕ ಸಚಿವರನ್ನಾಗಿ ನೇಮಕ ಮಾಡಲಾಯಿತು. ನೆಕ್ಸ್ಟ್ RK Shanmukha Shetty ಅವರಿಗೆ, ಇವರಿಗೆ ಹಣಕಾಸಿನ ಸಚಿವರನ್ನಾಗಿ ನೇಮಕ ಮಾಡಲಾಯಿತು. ನೆಕ್ಸ್ಟ್ ಸರ್ದಾರ್ ಬಲ್ದೇವ್ ಸಿಂಗ್ರವರೇನಿದಾರಲ್ಲ, ಇವರಿಗೆ ರಕ್ಷಣಾ ಸಚಿವರನ್ನಾಗಿ ನೇಮಕ ಮಾಡಲಾಯಿತು. ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಕೈಗಾರಿಕಾ ಸಚಿವರಾದರೆ, ಜಾನ್ ಮತಾಯಿರವರು ರೈಲ್ವೆ ಮತ್ತು ಸಾರಿಗೆ ಸಚಿವರಾದರು, ಬಾಬು ಜಗಜೀವನ್ ರಾವ್ರವರು ಕಾರ್ಮಿಕ ಸಚಿವರಾದರು, RK Shanmukha Shetty ಅವರು ಹಣಕಾಸಿನ ಸಚಿವರಾದರು ಮತ್ತು ಸರ್ದಾರ್ ಬಲ್ದೇವ್ ಸಿಂಗ್ರವರೇನಿದಾರಲ್ಲ, ಇವರಿಗೆ ರಕ್ಷಣಾ ಸಚಿವರನ್ನಾಗಿ ನೇಮಕ ಮಾಡಲಾಯಿತು. ಸ್ನೇಹಿತರೆ, ಇಲ್ಲಿಗೆ ನಾನು ಇಂದಿನ ತರಗತಿಯನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ. ರಾಜ್ಯಶಾಸ್ತ್ರಕ್ಕೆ ಅಂದ್ರೆ ರಾಜ್ಯಶಾಸ್ತ್ರದ ವಿಷಯ ನಿಮಗೆ ನೋಟ್ಸ್ ಬೇಕಾದಂಥ ಸಂದರ್ಭದಲ್ಲಿ ಈ ಮೇಲೆ ಇರ್ತಕ್ಕಂಥ ಅಂದ್ರೆ 9972664105 ಈ ನಂಬರ್ಗೆ ಕರೆ ಮಾಡುವುದರ ಮುಖಾಂತರ ನೀವು ರಾಜ್ಯಶಾಸ್ತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಹಳೆಯ ಪ್ರಶ್ನೆ ಪತ್ರಿಕೆಗಳಾಗಿರಬಹುದು ಅಥವಾ ನೂತನ ಪ್ರಶ್ನೆ ಪತ್ರಿಕೆಯ ಅನ್ವಯವಾಗಿ ಸಿದ್ಧಪಡಿಸಲಾಗಿರುವ ನೋಟ್ಸ್ಗಳಾಗಿರಬಹುದು, ಪಡೆದುಕೊಳ್ಳಬಹುದು. ಇಂದಿನ ಸಂಚಿಕೆಯಲ್ಲಿ ನಾನು ಇಂದಿನ ತರಗತಿಯನ್ನು ನಾನು ಮುಕ್ತಾಯಗೊಳಿಸುತ್ತಿದ್ದೇನೆ. ಎಲ್ಲರಿಗೂ ಶುಭವಾಗಲಿ.